ನಿನ್ನೆ ಬಂದು ಒಬ್ಬ ಮಲಗಿದ್ದಾನೆ, ಇದುವರೆಗೆ ಎದ್ದೇಳಿಲ್ಲ. ಓಯ್ ಎದ್ದೇಳು ಮಾರ್ರೆ, ಗಾಡಿ ತಗೊಂಡು ಹೋಗಿ ಅಲ್ಲಿ ಇಡ್ಬೇಕಂತ ಎಂತ ಎಷ್ಟು ನಾಳೆ ಇದು ಬೇ ಒಳ ಮಲಗುದೇ ಕೆಲಸನ, ಬೇರೆ ಕೆಲಸ ಅಂತ ಇಲ್ಲ. ಮಣಿ ಹತ್ರ ಇತ್ತು, ಟೈಮ್ ನೋಡು, ಇದು ಸ್ವಿಚ್ ಆಫ್. ಯಾವತ್ತು ಅವನ ಫೋನ್ ಆನ್ ಇರ್ಲಿಕ್ಕಿಲ್ಲ ನೋಡು, ಸ್ವಿಚ್ ಆಫ್. ಹೇಳು ಮಾರಯ್ಯ, ಹೇಳು. തുടങ്ങി എന്ത് അടുത്ത് ಸ್ಟಾರ್ಟ್ ಆಗಿರೋ എന്നെ നീ കേക്ക് ಮಾರಯ್ಯ, എന്തിൻ്റെ
ಇದು ಆವಾಗಲೇ ತೊಡಗಿದೆ. ಇದು ಕನ್ನಡ ಬರುವುದಿಲ್ಲ ಮಾರೆ. ಇದೆಂತ ಮಾಡುದು?
ഇതിന് ತಲೆ ಮಾಡುದು, ನೀ ಕಣ್ಣು ಕಾಣುದಿಲ್ಲ.
ಇದಿಲ್ಲೇ ಇದು ಫಸ್ಟ್ ಟೈಮ್ ಆಗಿ ನಂಗೆಂದು ಬರುದಿಲ್ಲ ಕನ್ನಡ.
ಎಲ್ಲ ಇದು ಎಂತ ಗೊತ್ತುಂಟ ಮಾರಾಯ, ಎಲ್ಲ ಕ್ಲೀನ್ ಮಾಡಿ ನೋಡಿ, ನನ್ನ ಕಾರೆಲ್ಲ ಕರ್ಪ ಕರ್ಪಾಯ್ತು, ಬ್ಲ್ಯಾಕ್ ಬ್ಲ್ಯಾಕ್ ಆಯ್ತು. ಎಲ್ಲ ಬೇಡ, ಎಂಥದ್ದು ಕೂಡ ಬೇಡ, ಎಲ್ಲಿ ಕೂಡ ಇದನ್ನು ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಮಾರ್ರೆ ನನ್ನ ಕಾರ್ನ. ಎಲ್ಲ ಜನರು ಬಂದುಂಟಲ್ಲ ಕಾರಲ್ಲಿ ಫೋಟೋ ತೆಗೆಯುವುದು ಅದು ಇದು, ನಾವು ಫ್ಯಾಮಿಲಿಯಲ್ಲಿ ಆಗಿ ಹೋಗ್ಲಿಕ್ಕೇನೆ ಆಗುದಿಲ್ಲ. ಅದಕ್ಕೆ ಫುಲ್ ಇದನ್ನು ಕ್ಲೀನ್ ಮಾಡಿ ಫುಲ್ ಚೇಂಜ್ ಮಾಡಿಯೇ ಬಿಟ್ಟಿದ್ದು. ಇನ್ನೆಂತ ಮಾಡುದು ಅಂದ್ರೆ ಇದನ್ನ ಫುಲ್ ಕ್ಲೀನ್ ಮಾಡಬೇಕು ಮಾರ್ರೆ.
ಫುಲ್ ಕರ್ಪು
ಇದು ನಮ್ಮ ಊರಲ್ಲಿ ಉಂಟಲ್ಲ ಒಂದು ಇದು ವರ್ಕ್ಶಾಪ್ ಇದೆ, ಶೋರೂಮ್, ಇದು ಏನು ಆಟೋ ಡೀಟೇಲಿಂಗ್ ಶಾಪ್.
ಹ್ಮ್.
ಅಲ್ಲಿಗೆ ತಕೊಂಡೋಗಿ ಇದನ್ನು ಫುಲ್ ಗಮ್ ನೋಡಂತೆ ನೋಡು, ಇದು ಅಂಟಿ ಅಂಟಿ ಕೈಯಲ್ಲಿ ನಿಲ್ತಾ ಉಂಟು ನೋಡು, ಇಲ್ಲಿ ಎಲ್ಲ ನೋಡು, ಇದರ ತೊಡ್ಲಿಕ್ಕೆ ಆಗುದಿಲ್ಲ ನೋಡು ಹೀಗೆ. ಸೊ ಅದನ್ನ ಫುಲ್
ಹಲೋ, ಕನ್ನಡ ನಂಗೆ ಮಾತ್ರ ಬರದು, ಇವರಿಗೆ ಬರ್ತದೆ.
ನನಗೆ ಬರ್ತದೆ, ಬಟ್ ನಾವು ಕನ್ನಡದಲ್ಲಿ ಮಾತಾಡುದಿಲ್ಲಲ್ಲ. ಸೊ ಅದಕ್ಕೆ ಏನಂತ ಅರ್ಧಂಬರ್ಧ ಕನ್ನಡದಲ್ಲಿ ಮಾತಾಡು, ಮನೆ ಮನೆಯಲ್ಲಿ ಫುಲ್ ಮಳೆಯಲ್ಲೇ ಮಾತಾಡುದು. ಅದಕ್ಕೆ ನಮ್ಮ ಮಂಗಳೂರಲ್ಲಿ ಎಂತ ಕನ್ನಡ ಮಾತಾಡುದಲ್ಲ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂಥರ ಕಾಮಿಡಿಯಾಗಿ ಮಾತಾಡುದು.
ಹ್ಮ್.
ಸೊ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಏಳಲಿಕ್ಕೇನೆ ಆಯ್ತು ಒಂಬತ್ತು ಗಂಟೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ರ್ಯಾಪ್ ಎಲ್ಲ ತೆಗ್ದಾಯ್ತು ನೋಡು, ಇದರ ರ್ಯಾಪ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಆಯ್ತು. ಇನ್ನು ಇದನ್ನ ಡೀಟೇಲಿಂಗ್ ಮಾಡ್ಬೇಕು ನೋಡಿ. ಇಲ್ಲಿ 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 ನೋಡು, ಅಂಟುದು ಗಮ್ ಹಂಗೆ ಉಂಟು, ಇದು ಪ್ಲಾಸ್ಟಿಕ್ ಎಲ್ಲ ಅಂಟುದ ಉಂಟು ನೋಡು.
ಪ್ಲಾಸ್ಟಿಕ್ ಇಷ್ಟ.
ನೋಡುದ ಇದು ನೋಡುವ ಏನ್ ಎಂತ ಹೇಳುದು, ಹೇಳಿ ಪ್ರಯೋಜನ ಇಲ್ಲ. ಅದಕ್ಕೆ ಇವಾಗ ಫುಲ್ ಕ್ಲೀನ್ ಮಾಡಿ ಬ್ಲ್ಯಾಕ್ ಬ್ಲ್ಯಾಕ್ ಮಾಡಿ. ಎಂತ ಗೊತ್ತುಂಟಾ, ಇದು ಇದರಲ್ಲಿ ಒಂದು ಕೀ ಉಂಟಲ್ಲ, ಈ ಕೀಯನ್ನು ಕಾಣುದಿಲ್ಲ, ಕೀ ಮಿಸ್ ಆಗಿದೆ. ಇದನ್ನು ಇವಾಗ ತೆಗೆಯುವುದು ಹೇಗೆ ಅಂತ ನನ್ನ ತಲೆ ಚೂಡು. ಇದು ಅಂದ್ರೆ ಒಂದು ಸೈಡ್ ಅಂತ ಲಾಕ್ ಇಲ್ಲ, ಡೈರೆಕ್ಟ್ ಆಗಿ ನಮಗೆ ತೆಗಿಬೋದು. ಇನ್ನೊಂದು ಸೈಡ್ ಅಂದ್ರೆ ಇದಕ್ಕೆ ಲಾಕ್ ಉಂಟು. ಈ ಲಾಕ್ ಅನ್ನು ತೆಗಿಲಿಕ್ಕೆ ನನ್ನ ಕೀ ಮಿಸ್ಸಿಂಗ್ ಆಗಿದೆ. ಒಂದಾದ್ರೆ ಇದನ್ನು ತುಂಡು ಮಾಡಬೇಕು, ಕಟ್ ಮಾಡಬೇಕು, ಇಲ್ಲಾಂದ್ರೆ ಅಷ್ಟು ಒಳ್ಳೆ ಸಾಮಾನು ಮಾರ. ಇದಕ್ಕೆ ಎಷ್ಟು ಎಂಬತ್ತು ಡಾಲರ್ ಅಂತ ಕೊಟ್ಟಿದ್ದಾರೆ, ನನ್ನ ಫ್ರೆಂಡ್ ಕೊಟ್ಟದ್ದು, ನಾನು ಕೊಟ್ಟಿಲ್ಲ. ಬಟ್ ಅವರು ಎಂಬತ್ತು ಡಾಲರ್ ಕೊಟ್ಟಿದ್ದಾರೆ. ಎಂಬತ್ತು ಡಾಲರ್ ಅಂದ್ರೆ ಎಷ್ಟು, ಆರು ಏಳು ಸಾವಿರ ರೂಪಾಯಿ ಆಯ್ತು. ಇದಕ್ಕೆಂತ ಆದ್ರೆ ಒಂದು ಒಂದು ದಾರಿ ಅಂತ ಎಂತಾದ್ರೆ ಒಂದು ಬೈ ಇದ್ರೆ ನೀವು ಅದು ದಾರಿ ಇದ್ರೆ ಅಂತ ಹೇಳಿ ನಾನು ಅದನ್ನು ತೆಗಿಲಿಕ್ಕೆ ಆಯ್ತಾ. ಕೀಯಲ್ಲಿ ಅದ್ರ ಒಳಗಡೆ ನೋಡಿ ಫುಲ್ ಇದು ಇದು ತೆಗಿಲಿಕ್ಕೆ ಏನೇ ಆಗುದಿಲ್ಲ ಮಾರ. ಇದುಂಟಲ್ಲ, ಇದು ಇದರ ಮೇ ಇದರ ಮೇಲೆಗಡೆ ನಾನು ಎಲ್ ಸಿ ಡಿ ಫಿಟ್ ಮಾಡಿದ್ದೆ. ಇದು ಇದು ಆಂಡ್ರಾಯ್ಡ್ ಆಟೋ, ಇದರಲ್ಲಿ ಬೇರೆ ಎಂತ Apple CarPlay, music system, radio ಎಲ್ಲ ಬರ್ತದೆ. ಇದು ನಾನು ತಗೊಂಡಿದ್ದು ಅಮೆರಿಕಾದಿಂದ. ನಿಮ್ಗೆ ಯಾರಿಗಾದ್ರೆ ಬೇರೆ ಬೇಕಿದ್ರೆ ಹೇಳಿ, ನಾ ಇದನ್ನ ಮಾರ್ತೇನೆ.
ಒಳ್ಳೆ ಸಾಮಾನು ಇದಲ್ಲಿ ಊರಲ್ಲಿ ಸಿಕ್ಕುದಿಲ್ಲ, ಅಮೆರಿಕಲ್ಲಿ ತಗೊಂಡು ಬಂದಿರೋದು. ಅದರ ಇದು ಮೌಂಟ್ ಇದು. ಸೊ ಇದು ಅವತ್ತು ಹಾಳಾಗಿದ್ದಾಗ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಇದು ಚಂದ ಉಂಟು ಮಾರ. ಇದನ್ನು ಇವಾಗ ಎಂತಾದ್ರೂ ಮಾಡಿ ತೆಗಿಬೇಕು, ಗೊತ್ತಾಯ್ತಾ? ತೆಗೆದ್ರೆ ಚಂದ ಇರ್ತದೆ. ಎಂತ ಮಾಡುದು, ಅದನ್ನು ಇವಾಗ ಕತ್ತಿ ತಗೊಂಡು ಬಂದು ಮೆಲ್ಲ ಅಡಿಯಿಂದ ತೆಗಿಬೇಕು.
ಹ್ಮ್ ಸ್ಪೀಕರ್ ಅಡ್ಕ ಬರ್ತದೆ, ಸ್ಪೀಕರ್ ಅಡ್ಕ ಬರ್ತದೆ ಈಗ.
ಅದರ ಕೀ ಒಂದು ಮಿಸ್ಸಿಂಗ್ ಆಗಿದೆ. ಹ್ಮ್ ಸ್ಪೀಕರ್ ಬರಲ್ಲ ಮಾರ, ಎಂತ ಸಾವು ನಿನ್ನ ಮಾತು. ಸ್ಪೀಕರ್ ಒಳ್ಳೆ ಸ್ಪೀಕರ್ ಮಾರ ಇದ್ರಲ್ಲಿ, ನೀನು ನೋಡಿದ್ಯಾ?
ಹ್ಮ್
ಸ್ಪೀಕರ್ ಸ್ಪೀಕರ್ ಮಾತ್ರ ಚಂದ ಉಂಟು ಇದು. ಹಾಗೆಲ್ಲ ಸಮಾಚಾರ ನೋಡಿ. ನಮ್ಮ ಕಂಪನಿದು ಫುಲ್ ಫಾರ್ಮು ಎ ಸಿ ಎಲ್ಲ ಮನೆಯಲ್ಲೇ ಉಂಟು. ನಾವು ಎಷ್ಟು ಎಷ್ಟು ಈ ಸರಿ ನೂರು ನೂರ ಇಪ್ಪತ್ತು ಎ ಸಿಯನ್ನು ಸೇಲ್ ಮಾಡಿದ್ವಿ ನಮ್ಮ ಆಫರಲ್ಲಿ. ಅದರಲ್ಲಿ ಇವಾಗ ಮಳೆಗಾಲ ಟೈಮಲ್ಲಿ ಒಂದು ನಾಲ್ಕೈದು ಬಾಕಿ ಆಗಿದೆ. ಅದು ಎರಡು ಮೂರು ಪ್ರಾಜೆಕ್ಟ್ ಇದೆ, ಅದಕ್ಕೆ ಹಾಕಬೇಕು ಅಂತ. ಹಾಗೆ ಮಾರೆ ಹೇಳಿ ಅಂತ ನಿಮಗೆ ಈ ಮನೆ, ಇದು ನನ್ನ ಮನೆ ಆಯ್ತಾ? ಮನೆ ಎಲ್ಲಿಗೆ ಮರ ಬರುವುದು? ಅಲ್ಲಿ ನಿಲ್ಲ.
ಇದು ನಾನು ಮಾರ್ರೆ, ನನ್ನನ್ನು ಯಾರು ನೋಡಲೇ ಇಲ್ಲ, ಇದು ನಾನು.
ಇಲ್ಲಿ ಮನೇಲಿ ಫುಲ್ ಕ್ಲೀನ್ ಇಲ್ಲ ಮಾರೆ, ಯಾರಿಲ್ಲ ಅಲ್ವಾ? ನೋಡು ನೋಡು, ನಿನ್ನ ತೋರಿಸು. ಮನೆ ಟೂರ್ ಬೇಕಿದ್ರೆ ನಿಮಗೆ ಹತ್ರ ನಮ್ಮ ಹತ್ರ ಹೇಳಿ, ನಾನು ಫುಲ್ ನನ್ನ ಮನೆ ಟೂರ್ ಹೇಗಂತ ತೋರಿಸ್ತೇನೆ. ಬಟ್ ಇವಾಗ ಫುಲ್ ಕ್ಲೀನ್ ಇಲ್ಲ, ಫುಲ್ ಕಚರ ಕಚರ ಆಗಿದೆ. ಇದನ್ನ ತೆಗಿಬೇಕಲ್ಲ ಇವಾಗ, ಅದಕ್ಕೆ ವ್ಯವಸ್ಥೆ ಮಾಡಬೇಕು ಮಾರೆ. ನಾನು ಹೊಸ ಕ್ಯಾಮರಾಮ್ಯಾನ್ ಹೈರ್ ಮಾಡಿದ್ದೇನೆ. ನನ್ನ ಯೂಟ್ಯೂಬ್ ಟೈಮ್ ಪಾಸಿಗೆ ಯೂಟ್ಯೂಬ್ ಹಾಕ್ಬೇಕಂತ.
ಹ್ಮ್
ಸೊ ಅದಕ್ಕೆ ಕಟ್ಟಾಗಿ ನಾನು ಹೇಳಿದಾಗೆ ಸ್ಪೀಕರ್ ಅಡ್ಕ ಬರ್ತದೆ ಅಂತ ಅನ್ಸುತ್ತೆ. ಇದು ಗಮ್ ಟೇಪ್ ಅಂದ್ರೆ ಒಂದೊಂದೂವರೆ ಗಮ್ ಟೇಪ್ ಮಾರ ಇದು ನೋಡು, ಭಯಂಕರ ಉಂಟು ಇದು.
ಹ್ಮ್
ಏನ್ ಗೊತ್ತಾ, ಈ ತರ ಹೋಗುವ ಟೈಮಲ್ಲಿ, ಈಗ ಏನು ಗ್ರಾಫಿಕ್ಸ್ ಇಲ್ಲದೆ ಹೋಗುವ ಟೈಮಲ್ಲಿ ಯಾರಾದ್ರೂ ಈ ಕಾರ್ನ ಪರಿಚಯ ಸಿಗ್ತಾ ಅಂತ ನೋಡಬೇಕು. ನೈಂಟಿ ಪರ್ಸೆಂಟ್ ಸಿಗಲ್ಲ, ಬಟ್ ಎಲ್ಲಾದ್ರೂ ನಮ್ಮ United Wander ಅಂತ ಮೇಲೆಗಿರೋ ಹೆಸರು ನೋಡಿಕೊಂಡು ಗುರುತು ಸಿಕ್ಕಿದ್ರೆ ಆಯ್ತು ಅಂತ ಎಲ್ಲಾದ್ರೆ, ಇಲ್ಲಾಂದ್ರೆ ಸಿಗಲ್ಲ. ಮನೇಲಿ ಯಾರಿಲ್ಲ, ಅದಕ್ಕೆ ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ಅಂತ ಹೊರಗಡೆ ಹೋಗೋದು. ಇಲ್ಲಿ ನಮ್ಮ ಲೋಕಲ್ ಏರಿಯಾದಲ್ಲಿ ಹೋಗೋದು. ಸೊ ಅದಕ್ಕೆ ಸ್ವಲ್ಪ ತಮಾಷೆಗೆ, ಬೇರೆ ಕೆಲಸ ಇಲ್ಲಲ್ಲ.
ಇದು ಹೀಗೆ ಬಂದ್ರೆ ಹೇಗೆ ಮಾರ್ರೆ? ಸೀಟ್ ಬೆಲ್ಟ್ ಇಡಿ ಇಡಿ ಇಡಿ.
ಸೀಟ್ ಬೆಲ್ಟ್ ಹಾಕು ಮಾರೆ, ಎಂತ ಮರೆ
ಈ ಮರೆ ಅಂತೆಲ್ಲ ಹೇಳುದು ಒಂದು
ಮರೆ ಅಂತ ಹೇಳಿದ್ರೆ ನಮ್ಮ ಕುಡ್ಲ ಭಾಷೆಯಲ್ಲಿ ಎಲ್ಲರೂ ಮರೆಯ ಎಂತ ಮರೆಯ ಸಾವು ಮರೆಯ ಅಂತೆಲ್ಲ ಹೇಳ್ತಾರೆ.
ಹಾಗೆಲ್ಲ. ಮರೆ ಅಂತ ಒಂದು ರೆಸ್ಪೆಕ್ಟ್ ವರ್ಡ್ ಅಲ್ಲಲ್ಲ ಅದು.
ನಿನಗೆ ಯಾರು ಕೊಡ್ತಾರೆ ರೆಸ್ಪೆಕ್ಟ್?
ಅಲ್ಲ ನಿಮಗೆ ನಿನಗೆ ನಾನು ಕೊಡ್ಬೇಡ.
ನಾನೇ ನನಗೆ ನೀನು ಕೊಡು. ಈಗ ಅದಕ್ಕೆ ಹೇಳ್ತಾರೆ ಜನರು ನೋಡು, ಆ ರೆಸ್ಪೆಕ್ಟ್ ಕೊಡಬೇಕು ಅದು ಇದು ಅಂತ. ನೀವು ನಮ್ಮ ಕಂಪನಿ ನೋಡಿಲ್ಲಲ್ಲ, ನನ್ನ ಕಂಪನಿ ಉಂಟು ಡೆಪ್ಟೋ ಡಿಸೈನ್ಸ್ ಅಂತ ಹೇಳಿಬಿಟ್ಟು, ಕಂಪ್ಲೀಟ್ ಇಂಟೀರಿಯರ್ ಡಿಸೈನು ಎಲ್ಲ ಫ್ಯಾಕ್ಟ್ರಿ ಪ್ರೊಡ್ಯೂಸ್ಡ್, ಇಡೀ ಕರ್ನಾಟಕಕ್ಕೆ ನಾವು ಡೆಲಿವರಿ ಎಲ್ಲ ಕೊಡ್ತಾ ಇದ್ದೀವಿ. ಅದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ಅದರ ಕೆಲಸ ಆಗ್ತಾ ಉಂಟು. ಅಂದರೆ ಆಲ್ರೆಡಿ ಪ್ರಾಜೆಕ್ಟ್ ಎಲ್ಲ ಸ್ಟಾರ್ಟ್ ಆಯಿತು, ಐದೆಂಟು ಪ್ರಾಜೆಕ್ಟ್ ಇವಾಗ ರನ್ನಿಂಗಲ್ಲಿ ಉಂಟು, ಪ್ರೊಡಕ್ಷನ್ ಎಲ್ಲ ಉಂಟು. ಬಟ್ ಫ್ಯಾಕ್ಟ್ರಿ ಒಂದು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ನಾವು ಇನ್ನೂ ಮಾಡ್ತಾ ಇದ್ದೀವಿ ಅಷ್ಟೇ. ಅದು ಕಂಪ್ಲೀಟ್ ಮುಗಿದ ಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಉಂಟು ಅಂತ. ಅಲ್ಲಿ ಏನೇನು ಪ್ರಾಡಕ್ಟ್ ಇದೆ, ಏನೇನು ಫರ್ನಿಚರ್ ಇದೆ ಅಂತ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಅಲ್ಲಿ ಸ್ಟಾಕ್ಸ್ ಕೂಡ ಸ್ಟಾಕ್ ಕೂಡ ಆಯಿತು ನಮ್ಮದು, ಐಟಮ್ಸ್ ಅದು ಇದು ಅಂತ ರನ್ನಿಂಗ್ ಉಂಟು, ಕೆಲಸದವರು ಬರ್ತಾ ಇದ್ದಾರೆ. ಇನ್ನು ನಮಗೆ ಕೆಲಸ ಬರಬೇಕು. ನೀವು ನಿಮ್ಮಲ್ಲಿ ಯಾರಾದರೂ ಕಾರ್ಪೆಂಟ್ರು, ಆಮೇಲೆ ಅಪೋಲ್ಸ್ಟ್ರಿ ಮಾಡೋರು ಅಪೋಲ್ಸ್ಟ್ರಿ ಮಾಡೋರು ಯಾರಾದರೂ ಇದ್ದರೆ ನಮಗೆ ಜನ ಬೇಕು ತಿಳಿಸಿ ಆಯ್ತಾ. ಅಲ್ಲಿ ನೋಡೊಂದು ಸ್ಕಾರ್ಪಿಯೋ ಹೋಗುದು, ಎಷ್ಟು ಕ್ಲೀನ್ ಉಂಟು ನೋಡು. ಇಂಡಿಯನ್ ಆರ್ಮಿಯಾ ಯಾಬಾ ಫಸ್ಟ್ ಟೈಮ್ ನೋಡುದು ನಾನು. ಎಷ್ಟು ಕ್ಲೀನ್ ನೋಡು, ಗ್ರೀನ್ ನೋಡು, ಆ ಇಂಡಿಯನ್ ಆರ್ಮಿದು.
Green colour colour colour.
ಸೊ ಅದನ್ನು ನಿಮಗೆ ತೋರಿಸ್ತೀನಿ ಬರುವಂತಹ ವೀಡಿಯೋಸ್ಗಳಲ್ಲಿ. ನಮ್ಮದು ನಿಮಗೆ ಟೈಮ್ ಇದ್ರೆ ಮಾತ್ರ ನಮ್ಮ ವಿಡಿಯೋ ನೋಡಿದರೆ ಸಾಕು. ನಮಗೆಂತ ನಮ್ಮ ಕೆಲ್ ನಮಗೆ ಕೆಲಸ ಇಲ್ಲದಾಗ ನಾವು ಸುಮ್ಮನೆ ನಮ್ಮ ಲೈಫ್ ಸ್ಟೈಲು ನಾವು ಮಾಡ್ತಾ ಇರುವಂಥ ಕೆಲಸಗಳು ಇದರಲ್ಲಿ ಹಾಕ್ತಾ ಇದ್ದೀನಿ ಅಷ್ಟೇ ಹೊರತು ಇದರಲ್ಲಿ ಇಂಪಾರ್ಟೆಂಟ್ ಆಗಿ ನಿಮಗೆ ಕಲಿಯುವುದಕ್ಕೆ ಏನು ಸಿಗಲ್ಲ. ಬಟ್ ಮೋಟಿವೇಶನ್ ಸಿಗುತ್ತೆ ಕೆಲವೊಂದು ಸಾರಿ. ನಾನು ಸಿಕ್ಕಾಪಟ್ಟೆ ಮೋಟಿವೇಶನ್ ಹೇಳ್ತೀನಿ. ನಾನೊಂದು ಟೈಮಲ್ಲಿ
ಹಾ, ಇದು ನನ್ನಲ್ಲಿ ಹೇಳ್ತಾ ತುಂಬ ವರ್ಷ ಆಯ್ತು.
ನಾ ಎಷ್ಟು ಉದ್ಧಾರ ಆಗಿದೆ ನೋಡು ಮೋಟಿವೇಶನ್ ಮಾಡಿ ಮಾಡಿ. ಇಲ್ಲಾಂದ್ರೆ ಎಲ್ಲಾದ್ರೂ ಕೆಲಸ ಹೋಗ್ತಾ ಇತ್ತು. ಇವಾಗ ಸ್ವಂತವಾಗಿ ಇಪ್ಪತ್ತ್ಮೂರು ವಯಸ್ಸಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, ಅದು ಇಪ್ಪತ್ತೆರಡು ವಯಸ್ಸಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ.
ಇಪ್ಪತ್ತೆರಡು.
ಏನೇನು ಎನರ್ಜಿ ಬರ್ತದೆ ಅದು ನಮ್ಮನ್ನು ನೋಡಿ ಕಲಿಯೋದು. ಅದು ಅದೇ ಅದೇ ರೀತಿಯಲ್ಲಿ ತುಂಬ ನಿಮಗೆ ಸಿಗ್ತದೆ.
Proud of you, proud of you.
Proud of you, thank you. ಅದೇ ರೀತಿಯಲ್ಲಿ ನಿಮಗೆ ಕೂಡ ತುಂಬ ಎಡೆ ಎಡೆಯಲ್ಲಿ ಮೋಟಿವೇಶನ್ ಸಿಗ್ತದೆ. ಅದನ್ನು ಕಟ್ ಮಾಡಿ ನೀವು ಇನ್ಸ್ಟಾಗ್ರಾಮಲ್ಲಿ ಬೇರೆ ಹಾಕೊಳ್ಳಿ ಆಯಿತಾ. ಕಟ್ ಕಟ್ ಅಂತೇಳಿ ನೆಕ್ಸ್ಟ್ ಟ್ರಾವೆಲ್ ಹೇಗಂತ ನಿಮ್ಮ ಹತ್ರ ಲಾಸ್ಟ್ ಟೈಮ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ನೋಡಿಲ್ಲ ಯಾರು? ಇನ್ಸ್ಟಾಗ್ರಾಮ್ ಹತ್ರ ನೋಡುವವರಿಗೆ ಗೊತ್ತಾಗ್ತದೆ. ನಾವು ನೆಕ್ಸ್ಟ್ ದೊಡ್ಡ ಪ್ಲಾನ್ ಕರ್ನಾಟಕದಲ್ಲಿ ಉಂಟಲ್ಲ, ಯಾರು Unbelievable, ಯಾರು ಕೂಡ ಕರ್ನಾಟಕದಲ್ಲಿ ಮಾಡಲಿಲ್ಲ ಇಷ್ಟುವರೆಗೆ.
Unbelievable, unbelievable.
ಎಂತ ಮಾಡಿಲ್ಲ ಅಂದ್ರೆ ಅಂತಹ ಗಾಡಿ ಇದೆ, ಬಟ್ ಲೈವ್ ಅಲ್ಲಿ ಡೈಲಿ ಅದನ್ನ ತೋರಿಸ್ತಾ ಯಾವ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಮನೆ ಒನ್ ಬೆಡ್ರೂಮ್ ಒನ್ ಕಿ ಒಂದು ಕಿಚನ್, ಅದೇ ಒನ್ ಬಿ ಎಚ್ ಕೆ ಅಂತ ಹೇಳ್ಬೋದು, ಕಿಚನ್ ಬೆಡ್ರೂಮು ಅದೆಲ್ಲ ಇರುವಂತಹ ಒಂದು ವಾಹನದಲ್ಲಿ ಇಂಡಿಯಾದಿಂದ ಅಮೆರಿಕ. ಉಫ್, ಆದದ್ದು ಟೈಪೇ ಬೇರೆ. ಒಮ್ಮೆ ಟ್ರಾವೆಲ್ ಮಾಡಿದ್ರೆ ಉಂಟಲ್ಲ, ನಿಜ ಹೇಳ್ತೀನಿ, ಒಮ್ಮೆ ಟ್ರಾವೆಲ್ ಮಾಡಿದ್ರೆ ಮತ್ತೆ ಊರಲ್ಲಿ ನಿಲ್ಲಿಕ್ಕೆ ಮನೇಲಿ ನಿಲ್ಲಿಕ್ಕೆ ಆಗುದೇ ಇಲ್ಲ. ಅದು ಎಂತಾದ್ರೂ ಮಾಡಿ ಎಂಥ ಕೆಲಸ ಆದ್ರೂ ಮಾಡಿ ಹೋಗೇ ಹೋಗ್ತಾರೆ. ಯಾಕಂದ್ರೆ ಅಷ್ಟೊಂದು ಆ ಬ್ಯೂಟಿಫುಲ್ ಏನು ಆ ಒಂದು ಯುರೋಪ್ ಕಂಟ್ರಿ ಆಗಲಿ ಗಲ್ಫ್ ಕಂಟ್ರಿ ಆಗಲಿ, ಓಹ್ ಹೇಳೋದೇ ಬೇಡ. ಅದಕ್ಕೆ ಕಂಪ್ಲೀಟ್ ಮನೆಯನ್ನು ಸೆಟಪ್ ಮಾಡಿ ಉಂಟಲ್ಲ.
ಈ ಸಲ ಹೊಸೊಬ್ರಿದ್ದಾರೆ.
ಈ ಸಲ ಹೊಸಬ್ರು ಇದ್ದಾರೆ, ಅದು ಯಾರಂತ ಹೇಳುದಿಲ್ಲ.
ಅದು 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 ನಾವೇ.
ಏ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ ನಾ ತೀರ್ಮಾನ ಮಾಡೋದು, ನಿಮಗೆಂತಿಲ್ಲ. ಚೆನ್ನಾಗಿ ಕೆಲಸ ಮಾಡಿದ್ರೆ ಕರ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ. ಕ್ಯಾಮರಾ ಎಲ್ಲ ಸರಿ ಬೇಕು, ಈ ತರ ಇಲ್ಲಿ ಈ ತರ ಇಲ್ಲಿ ಈ ತರ ನೋ ನೋ ಇನ್ಕಮ್.
ಓ ಓ ಓ ಈಗ ಕ್ಯಾಮರಾಮನ್ ಆಯ್ತು.
ಆ ಕ್ಯಾಮರಾ ಮತ್ತೆಂತದ ಹಾಗೆ ಉಂಟಲ್ಲ. ಫುಲ್ ಹೊಸ ಒಂದು ಪ್ಲಾನ್ ಅಲ್ಲಿ ಇದ್ದೀವಿ. ಪ್ಲಾನ್ ಅಲ್ಲ, ಅದಕ್ಕೋಸ್ಕರ ಈ ಕಾರನ್ನ ಬ್ಲ್ಯಾಕ್ ಮಾಡೋದು, ಇಲ್ಲಾಂದ್ರೆ ಇದು ಹಾಗೆ ಇರ್ಬೋದಿತ್ತು. ಇದರಲ್ಲಿ ಮೇನ್ ಆಗಿ ಹೇಳ್ತೀನಿ ಅಂದ್ರೆ ನೀವು ದೊಡ್ಡ ಜನ ಅಂತ ಅನ್ಕೊಳ್ಬೇಡಿ. ಮೇನ್ ಆಗಿ ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಎಲ್ಲಾದ್ರೂ ಹೋದ್ರೆ ಗಾಡಿ ನಿಲ್ಲಿಸಿ ನಿಲ್ಲಿಸಿ ಅಂತ ಎದುರು ಬಂದು ಗಾಡಿ ನಿಲ್ತಾರೆ. ಅದು ನನಗೆ ಖುಷಿ ಹೌದು, ಚೆನ್ನಾಗಾಗ್ತದೆ, ಫೀಲಿಂಗ್ ಗುಡ್ಡು. ಮಾತ್ರ ಪ್ರಾಬ್ಲಮ್ ಇದೆ, ನಾವೇನಾದ್ರೂ ಅರ್ಜೆಂಟಿಗೆ ಹೋಗುದಾದ್ರೆ ಇವ್ರು ನಿಲ್ಲಿಸಿ ನಿಲ್ಲಿಸದಿರೋಕ್ಕೂ ಆಗುದಿಲ್ಲ. ಯಾಕಂದ್ರೆ ಕೇಳ್ತಾರೆ ಅವರು, ಅವನು ದೊಡ್ಡ ಜನ ಮಾರ್ರೆ, ಅವನು ಹಾಗೆ ಹೀಗೆ ಅಂತ. ಸೊ ನಿಲ್ಲಿಸಲೇಬೇಕಾಗ್ತದೆ. ಬಟ್ ನಮಗೂ ಕೂಡ ಉಪದ್ರ, ಅವರ ಎದುರುಗಡೆ ನಮಗೂ ತೋರಿಸ್ಲಿಕ್ಕೆ ಆಗ್ತದಾ? ನನಗೆ ಕೋಪ ಬರ್ತಾ ಇಲ್ಲ, ನನಗೆ ಏ ಟೈಮ್ ಇಲ್ಲ ಮಾರೆ ಅಂತ ಹೇಳಲಿಕ್ಕೆ ಆಗ್ತದಾ? ಹೇಳಿದ್ರೆ ಹೋಯ್ತಲ್ಲ ಮಾರೆ. ಸೊ ಅದಕ್ಕೆ ನಮಗೆ ನಗಾಡ್ಕೊಂಡೇ ಇರ್ಬೇಕಾಗ್ತದೆ ಫುಲ್ ಟೈಮ್. ಅದೊಂದು ದೊಡ್ಡ ಪ್ರಾಬ್ಲಮ್. ಅದಕ್ಕೋಸ್ಕರ ನಾನು ಮೇನ್ ಆಗಿ ಇದನ್ನ ಎಲ್ಲಿ ತಗೊಂಡು, ಗಾಡಿ ಉಂಟು ಎರಡು ಮೂರು ಬೇರೆ ಉಂಟು, ಬಟ್ ಇದರಲ್ಲಿ ಹೋಗ್ಲಿಕ್ಕೆ ಒಂದು ಮಜಾನೇ ಬೇರೆ, ಒಂದು ಒಂದು ಫೀಲ್ ಗುಡ್, ಒಂದು ಮನೆ ಅವನು ಅವನು ಮನೆಯಲ್ಲೇ ಇರ್ತೀನಿ ಇದ್ದೀನಿ ಅಂತ ಹೇಳುವಂತ ಒಂದು ಒಂದು ಫೀಲಿಂಗ್ ಆಗ್ತದೆ ಆ ಕಾರನ್ನು ತಗೊಂಡು ಹೋಗುವಾಗ. ಸೊ ಅದಕ್ಕೋಸ್ಕರ ಅದನ್ನು ಫುಲ್ಲು ಬ್ಲ್ಯಾಕ್ ಮಾಡಿ ಅದರಲ್ಲಿ ಇನ್ನು ಆಚೆ ಈಚೆ ಹೋಗೋದು ಕೆಲಸ ಎಲ್ಲ ಅದು ಆಗ್ತದೆ. ಮತ್ತು ಲೋಕಲ್ ನಮ್ಮ ಎಲ್ಲ ಕೆಲಸಕ್ಕೆ ಬೇರೆ ಬೇರೆ ಒಂದೆರಡು ಗಾಡಿ ಇದೆ, ಅದರಲ್ಲಿ ನಮಗೆ ಹೋಗ್ಬೋದು, ಪರವಾಗಿಲ್ಲ. ಬಟ್ ಅದೊಂದು ಅದೊಂದು ಬೇರೆನೇ ಫೀಲು. ಮನೇಲಿ ಇಟ್ಟು ಅದ್ರ ಬೂರೆ ಬರೋದು, ಫಂಗಸ್ ಬರೋದು, that is very very ಬೇ ಬೇಜಾರು ಕೆಲ ಬಿಸಿಯ ಮಾರೆ. ಸೊ ಅದಕ್ಕೋಸ್ಕರ ಚೇಂಜ್ ಮಾಡೋದು. ಇಲ್ಲಿ ನಮ್ಮದೇ ಊರಲ್ಲಿ ಪುತ್ತೂರಲ್ಲಿ ಔಟ್ let's go auto detailing ಅಂತ ಬಂದಿದ್ದೀವಿ. ಇವರೇ ನಮ್ಮ ಅದರ ಓನರು. ಸೊ ಇವರೆಲ್ಲ ಕ್ಲೀನ್ ಮಾಡ್ಕೊಡ್ತಾರೆ, ಬ್ರ್ಯಾಂಡ್ ನ್ಯೂ ಆಗಿ ಶೋರೂಮಿಂದ ಯಾವ ರೀತಿಯಲ್ಲಿ ಬರುತ್ತೆ ಅದೇ ರೀತಿಯಲ್ಲಿ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡಿ ಈ ಎಲ್ಲ ಕಚರ ನೋಡಿ, ಇದು ತುಕ್ಕು ಹಿಡ್ದೆಲ್ಲ ಅದು ಮಣ್ಣು ಮತ್ತು ಗಮ್ ಮಿಕ್ಸ್ ಆಗಿರುತ್ತೆ. ಸೊ ಎಲ್ಲ ಕಡೆ ಇದೆ ನೋಡಿ, ಇಲ್ಲೆಲ್ಲ ಎಲ್ಲ ಕೈ ಇಟ್ಟರೆ ಬರೋದೇ ಇಲ್ಲ. ಅಷ್ಟೊಂದು ಏನೋ ಅದು ರಿಮೂವ್ ಮಾಡಿದಾಗ ಹಾಗೆ ಆಗಿದೆ. ಅದನ್ನ ಇವಾಗ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ನಮ್ಮ ಇವರೇ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಅವ್ರು ನೋಡೋಣ ಹೇಗೆ ಮಾಡ್ಬೋದಲ್ಲ ಇದೆಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸಿರಾಮಿಕ್ ಕೋಟಿಂಗ್ ಮಾಡಿ ಕೊಡ್ತೇವೆ.
ಸೆರಾಮಿಕ್ ಕೋಟಿಂಗ್ ಮಾಡಿದ್ರೆ ಹಾಂ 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 ಹೌದು, ಚೆನ್ನಾಗಾಗುತ್ತೆ ಅಂತ ಹೇಳ್ತೀರಾ, ನೋಡೋಣ.
ಫುಲ್ ಡೀಟೇಲಿಂಗ್ ಆಗುತ್ತೆ ಫಸ್ಟ್, ಆಮೇಲೆ ಸಿರಾಮಿಕ್ ಕೋಟಿಂಗ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಸೊ ನಮ್ಮ ಈ ಒಂದು ಪುತ್ತೂರಲ್ಲೇ ಇರೋದವರು ಸುಮಾರು ಟೈಮಿಂದ, ಸುಮಾರು ಒಂದು ವರ್ಷ ಜಾಸ್ತಿ ಆಯ್ತು ಅವರು ನಮ್ಮ ಹತ್ರ ಮೆಸೇಜ್ ಮಾಡೋದು, ಏನೋ ನಿಮ್ಮ ಗಾಡಿನ ಈ ತರ ಮಾಡಬೇಕು ಅಂತ ಇದೆ ಅಂತ. ಸೊ ಅಲ್ಲಿಗೆನೆ ಬಂದಿದ್ದೀನಿ, ಇಲ್ಲೇ ಮಾಡಿಸಿ. ಮೇ ಬಿ ಫ್ಯೂಚರಲ್ಲಿ ಇದಕ್ಕೆ ಏನು ಬೇರೆ ಯಾರು ಸ್ಟಿಕ್ಕರ್ ಹಾಕ್ಸ್ಬೇಕು ಇಲ್ವೋ ಅಂತ ಗೊತ್ತಿಲ್ಲ, ಅದು ನೋಡೋಣ. ಬಟ್ ಸದ್ಯಕ್ಕೆ ಒಂದು ಸ್ವಲ್ಪ ಟೈಮಿಗೆ ನನ್ನ ಹೊಸ ಬ್ರ್ಯಾಂಡ್ ನೀವು ಯಾವ ರೀತಿ ಇರುತ್ತೋ ಆ ರೀತಿಯಲ್ಲಿ ಬೇಕು ಅಂತ ಆಸೆ. ನೋಡೋಣ, ಏನ್ ಹೇಳ್ತೀಯ?
ಹ್ಮ್
ಖಂಡಿತ ತ್ರೀ ಡೇಸಲ್ಲಿ ಕ್ಲೀನ್ ಮಾಡ್ತಾರಂತೆ. ಇದು ಸುಮಾರು ಅರವತ್ತೇಳು ದೇಶಗಳು ಹೋಗಿ ಇವಾಗೇನು ಗುರ್ತನೇ ಸಿಗದ ರೀತಿಯಲ್ಲಿ ಇದೆ. ಬಟ್ ಇದನ್ನ ರೀ ರ್ಯಾಪಿಂಗ್ ಮಾಡ್ತೀನಿ ಏನಾದ್ರೂ ಒಂದು ಸ್ವಲ್ಪ ಗುರ್ತ ಸಿಗ್ಲಿಕ್ಕೆ ಮಾತ್ರ. ಬಟ್ ಫುಲ್ ಗಾಡಿ ಮಾಡಲ್ಲ, ಅದು ಕೂಡ ಬ್ಲ್ಯಾಕಿಗೆ ಮ್ಯಾಚ್ ಆಗಿರುವಂತಹ ಏನಾದ್ರೂ ಒಂದೆರಡು ಕಡೆ ರೀ ರ್ಯಾಪಿಂಗ್ ಮಾಡ್ತೀನಿ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಹೀಗೆ ಇರುತ್ತೆ. ಯಾಕಂದ್ರೆ ಇದನ್ನು ಅದು like one in India, only one in India, ಯಾವುದೂ ಇಲ್ಲ. ಸೊ ಅದೊಂದು ನಮ್ಮ ಪುತ್ತೂರಲ್ಲಿ ಇರೋದು. ಸೊ ನೋಡೋಣ ಹೇಗಾಗ್ತದೆ ಅಂತ, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಹೇಗಾಗುತ್ತೆ ಅಂತ. ನೋಡಿ, ಫ್ರಂಟ್ ಇರುವ ಎಲ್ಲ ಹೋಗ್ತದೆ, ಈ ಯುರೋಪ್, ಮಿಡಲ್ ಈಸ್ಟ್ ಎಲ್ಲ ಕ್ಲೀನ್ ಆಗಿ ಹೊಸ ಗಾಡಿ ತರ. Thank you man, ನೋಡೋಣ ಹೇಗೆ ಅಂತ, ಚೆನ್ನಾಗಿ ಮಾಡಿ ಅದೇ ಹೇಳ್ತಾ ಇರೋದು.
ಹ್ಮ್ Scorpio to punch.
So ಇಲ್ಲಿ ನಾನು ಹೌದಾ, ಇಲ್ಲಿ ಈ ಕಾರ್ನ ಕೂಡ ಡೀಟೇಲಿಂಗ್ ಮಾಡಿದ್ದೆ ಮೊನ್ನೆ, ಚೆನ್ನಾಗಾಗಿತ್ತು ಅವ್ರದ್ದು ಕೆಲಸ. ಇವಾಗ ಮಳೆ ಅಲ್ವಾ, ಮಳೆಯಲ್ಲಿ ಎಲ್ಲ ಕಡೆ ನಾವು ಹೋಗ್ತಾ ಬರ್ತಾ ಇರುವಾಗ ಆಬ್ವಿಯಸ್ಲಿ ಕಚರ ಆಗುತ್ತೆ. ಸೊ ಬಟ್ ಏನಿದ್ರು ಚೆನ್ನಾಗಿ ಮಾಡಿದ್ರು ಅವರು. ಸೊ ಆ ಒಂದು ನಂಬಿಕೆಯಲ್ಲೇ ತಗೊಂಡ್ ಬಂದಿದ್ದೀನಿ ಇಲ್ಲಿಗೂ ಕೂಡ, ಇವತ್ತು ಇದನ್ನು ಕೂಡ. ಸೊ ಎಂತ ಮಾರ ಚಂಡಿ ಎಲ್ಲ ಮಾಡುದ ನನ್ನ ಕಾರ್ ನಾನು ಸರಿ ಇಟ್ಟಿಗೂ ನಿಂಗೆ ಗೊತ್ತ ಬಸ್ ಭಾಷೆ ಇಲ್ಲ.
ಆಯ್ತು, ನಂಗೆ ನಂಗೆ ಬೇಡ ಬೇಡ ನಿಮ್ಮ ಕಾರ್.
ಎಂತ ಬೇಡ ಬೇಡ, ಒಂದು ಕಾರ್ನ ತಗೊಂಡು ಫುಲ್ ಚಂಡಿ ಮುಂಡಿ ಅಂತ ನೀನು ಅಲ್ಲಿ ಮೂತ್ರ ಮಾಡಿದ್ದಿ.
ನೀವು ಇದರಲ್ಲಿ ಸರಿ ಹೋಗುದಿಲ್ಲ, ಕೆಡ್ಕೊಂಡು ಹೋಗುದು ಇದರಲ್ಲಿ.
ನಾನು ಕಾರ್ ತಗೊಂಡು ಹೋಗುದಾದ್ರೆ ನಾನು ಅದ್ರ ಕಂಟ್ರೋಲ್ ಹೋಗುದು. ತಣ್ಣಿ
ಹಾಗೆಲ್ಲ ಸೀಟ್ ನಂಗೆ ಕೂತ್ಕೊಂಡ್ರೆ ಆಗುದೇ ಇಲ್ಲ.
ಎಂತ ಎಂತ ಎಷ್ಟು ದಿವಸ ಆಯ್ತು.
Okay bye.
Bye bye, see you, see you my dear.
ಹಿಯವು ಹಿಯವು ಇದು ಎಣ್ಣೆ ಅವ ಹಾಂ
ಅതാണ് ಅದು
ಅಂಕಿಲ್ಲ ಮಗು.
ಬತ್ತಿ ഞാൻ ಹಾಕಿದೆ, ಅದು ಸ್ವಲ್ಪ.
ಗೊತ್ತಿಯಾ?
ಒತ್ತೀನಿ, ಹೊಗೆ ಹೋಗುಂಡು.
ಇದೆಂತ ಗೊತ್ತುಂಟಾ? ಇದು ಹೇಳ್ತಾರಲ್ಲ, ಏನು ಕಣ್ಣು ಕಣ್ಣೀರಂತೆಲ್ಲ ಹೇಳ್ತಾರಲ್ವ, ಏನು ಕಣ್ಣ ದೃಷ್ಟಿ, ಅದಕ್ಕಿರುವಂಥ ದೊಡ್ಡ ಮದ್ದು.
ಕಣ್ದೃಷ್ಟಿ.
ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡ್ತಾರೆ. ತುಂಬ ದಿವಸದಿಂದ ಭಯಂಕರ ಮೇಲು ಕೈ ಕಾಲೆಲ್ಲ ಉಂಟಲ್ಲ, ಒಂಥರ ನೋವು, ಯಾರೋ ಒಂದು ಕಣ್ಣು ದೃಷ್ಟಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ನೋಡಿ ಈ ಥರ ಎಲ್ಲ ಮಾಡಬೇಕು ನೋಡು, ಆ ಥರ ಅದಕ್ಕೆ ಹಾಕಬೇಕು. ಸೊ ಕಣ್ಣು ದೃಷ್ಟಿ ಎಲ್ಲ ಹೋಗ್ತದೆ, ಕಲ್ಲು ಮಣ್ಣು ಅದು ಇದೆಲ್ಲ ಹಾಕ್ಕೊಂಡು ಇವಾಗಲೇ ಒಂಥರ ಮೇಲು ಕೈಯಲ್ಲಿ ಒಂಥರ ಆಗ್ತದ. ಆ ಥರ ಎಲ್ಲ ಹಾಕಿ ಇದು ನಮ್ಮ ನಾಟಿ ಮದ್ದು, ನಮ್ಮ ಏನು ಎಲ್ಲ ಧರ್ಮದಲ್ಲೂ ಇದೆ, ನಮ್ಮ ಧರ್ಮದಲ್ಲೂ ಇದೆ. ಇದು ಮುಸ್ಲಿಂ ಧರ್ಮಕ್ಕೆ ಮಾತ್ರ ಸೀ ಸೀಮಿತ ಅಲ್ಲ, ಎಲ್ಲ ಧರ್ಮಕ್ಕೂ ಕೂಡ ಇದು ಉಂಟು ಅಲ್ಲ? ಎಲ್ಲ ಧರ್ಮದಲ್ಲಿ ಇಲ್ಲ, ಉಂಟು. ಹಾಂ ಹಾಂ ಬೆಂಕಿ. ಹಾಂ ಹ್ಞೂ ನನ್ನ ಮೈಕ್ ಮಾರೆ. ಹ್ಞೂ ಆಯಾ ಎಂತ
ನಾನು
ನೋಡ, ಈ ಥರ ಇದಕ್ಕೆ ಅಡ್ಡ ಹೋಗ್ಬೇಕಂತ. ಅಯ್ಯ
ಹ್ಞೂ.
ಇದು ಎಲ್ಲರ ಮಾಡ ಕಂಡೆ. ಆಮೀನ್. ಆಯಾ ಓಕೆ, ಏನು ವಾ. ಸೊ ಈ ಥರ ಒಳ್ಳೆಯವರು ಮಾಡಬೇಕಂತ ಈ ಥರ ಎಲ್ಲ ಮಾಡಿದರೆ ನಮಗೆ ಇರುವ ಕಣ್ಣು ಕಣ್ಣು ದೃಷ್ಟಿ ಎಲ್ಲ ಹೋಗ್ತದೆ. ಸೊ ಅದಕ್ಕೆ ಆ, ನಿಮ್ಮ ಊರಲ್ಲಿ ನಿಮ್ಮ ಮನೆಯಲ್ಲಿ ಅಜ್ಜಿಯರು ಅಂಥವ್ರಲ್ಲಿದ್ದರೆ ಈ ಥರ ನಿಮಗೆ ಏನು ಮೈಕೈ ನೋವು, ಉದಾಸೀನ ಅಂಥದ್ದೆಲ್ಲ ಇರ್ತದಲ್ವ, ಸೊ ಅದೆಲ್ಲ ಇದರಲ್ಲಿ ಹೋಗ್ತದೆ. ಎಲ್ಲ ಎಲ್ಲರೂ ಮಾಡ್ತಾರೆ ಮನೆಯಲ್ಲಿ, ಹಿರಿಯವರು ವಯಸ್ಸಾದವರೆಲ್ಲ ಮಾಡ್ತಾರೆ. ನಮ್ಮ ಅಮ್ಮನ ಅಪ್ಪನ ಮನೆ. ಸೊ ಇಲ್ಲಿ ಬಂದು ನಾ ಹೇಳಿದೆ, ಮೊನ್ನೆನೇ ಹೇಳಿದ್ದೆ, ಈ ಥರ ಈ ಥರ ಮೈಕೈಲ್ಲ ನೋವು ಉಂಟು, ಉದಾಸೀನ ಜಾಸ್ತಿ ಅಂತ. ಸೊ ಆವಾಗ ಮನೆಯವ್ರ ಹತ್ರ ಹೇಳಿದ್ರೆ ಈ ಥರ ಮಾತು ಮಾಡಿಕೊಡ್ತಾರಂತೆ. ಇದೆಲ್ಲ ನಮ್ಮ ನಂಬಿಕೆ, ಎಂತ ಗೊತ್ತಿಲ್ಲ. ಇಲ್ಲಿ ಹತ್ರದಲ್ಲೇ ಮದುವೆ ಉಂಟು ಮಾರ್ರೆ.